ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ಸಂಜೆ ಮೇಲೆ ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಟೈಮ್ ಬಂದು ಆಲ್ರೆಡಿ 6:30 ಸಂಜೆ ಟೈಮ್ ಆಗಿದೆ. ಆಲ್ರೆಡಿ ಒಂದು 8-10 ದಿನದ ಮೇಲೇ ಆಯಿತು, ಯಾವುದೇ ಥರ ಲಾಗನ್ನು ಹಾಕಿಲ್ಲ. ಲಾಸ್ಟು ನಾನು ನಾಗರ ಪಂಚಮಿದು ಲಾಗನ್ನೇ ಹಾಕಿರೋದು ಲಾಸ್ಟು. ಆ ಕಡೆಯಿಂದ ನಂಗೆ ಲಾಗ್ ಮಾಡೋಕ್ಕೆ ಟೈಮ್ ಸಿಕ್ಕಿರಲಿಲ್ಲ, ಹಾಗಾಗಿ ಇವತ್ತು ಲಾಗನ್ನು ಮಾಡ್ತಾಯಿದ್ದೀನಿ. ನಾನು, ಆಂಟಿ ಮತ್ತು ರಾಯು ಮೂರು ಜನನೂ ಹೊಲಕ್ಕೆ ಬಂದಿದ್ವಿ. ಹಾಗೆ ಲಾಗನ್ನು ಸ್ಟಾರ್ಟ್ ಮಾಡೋಣ ಅಂತೇಳಿ. ಕೆಲಸ ಅಂತೂ ಏನಿಲ್ಲ, ಸುಮ್ಮನೆ ಸಂಜೆ ಟೈಮ್ ಬಂದು ಹೋಗೋಣ ಅಂತೇಳಿ ಬಂದಿದ್ದೀವಿ. ಬನ್ನಿ, ಅವ್ರನ್ನೂ ತೋರಿಸ್ತೀನಿ. ಇವತ್ತು ಬೆಳಗ್ಗೆ ಬುತ್ತಿ ಕೊಡೋದಕ್ಕಂತೇಳಿ ಬಂದಿದ್ವಿ ನಾನು ಕಾಕರು. ಅವಾಗ ಫೋನ್ ಮನೇಲಿ ಬಿಟ್ಟು ಬಂದಿದ್ದೆ, ಹಾಗಾಗಿ ಲಾಗ್ ಮಾಡೋದಾಗಲಿಲ್ಲ. ಆವಾಗಲೂ ಏನೂ ಕೆಲಸ ಇರಲಿಲ್ಲ, ಬಂದ್ವಿ, ಹಂಗೆ ಬುತ್ತಿ ಕೊಟ್ಟು ಹೋದ್ವಿ. ಇವತ್ತೊಂದು ನಾಲ್ಕೈದು ಜನ ಲೇಬರ್ಸ್ ಬಂದಿದ್ದರು. ಇದು ಇಲ್ಲೈತಲ್ಲ ಈ ಹೊಲದ್ದು ಕಳೆ ತೆಗಿಯೋಕ್ಕಂತೇಳಿ ಬಂದಿದ್ದರು. ಹಾಗಾಗಿ ಮಾಮಾರು ಇವತ್ತು ಮನೆಗೆ ಊಟಕ್ಕೆ ಬಂದಿರಲಿಲ್ಲ. ಮತ್ತು ಕಾಕರಿಗೆ ಫೋನ್ ಮಾಡಿ ಹೇಳಿದ್ರಂತ ಬುತ್ತಿ ತೊಗೊಂಬರ್ರಿ ಅಂತೇಳಿ. ಹಾಗಾಗಿ ನಾನು ಕಾಕ ಬಂದು ಮಧ್ಯಾಹ್ನ ಬುತ್ತಿ ಕೊಟ್ಟೋಗಿದ್ವಿ. ಇವರಿಬ್ಬರು ಇಲ್ಲಿ ಕುಂತಾರೆ, ಬರ್ರಿ ತೋರಿಸ್ತೀನಿ. ರಾಯು, ಆಂಟಿ ಹಾಯ್ ಮಾಡು. ಇವತ್ತು ವರಮಹಾಲಕ್ಷ್ಮಿ ಹಬ್ಬ ರೀ. ಆಂಟಿ ಮಸ್ತ್ ಪೂಜೆ ಮಾಡಿ ರೆಡಿ ಆಗ್ಯಾರ, ತೋರಿಸ್ತೀನಿ ಬರ್ರಿ. ಇಲ್ಲಿ ಕುಂತಾರ ನೋಡ್ರಿ ಇಬ್ಬರು. ಸ್ಟೇಟಸ್ ನೋಡಕತ್ತಾರ, ಯಾರೋ ವರಮಹಾಲಕ್ಷ್ಮಿ ಹಬ್ಬದ್ದು ಸ್ಟೇಟಸ್ ಹಾಕ್ಯಾರ, ಹಾಗಾಗಿ ನೋಡಕತ್ತಾರ. ರಾಯು, ರಾಯು, ಹಾಕ್ರಿ ಮಮ್ಮ. ಇಲ್ಲಿ ಯಾರು ಕೇಳಕತ್ತಾರ? ಹಾಯ್. ಅತ್ತೆ ಎಲ್ಲದಳಮ್ಮ? ಏನು ತಿನ್ನ ಕುಂತಿ? ಮಾಮ ಹೊಲ್ದಾಗಿದ್ರಂತೇಳಿ ಬಜ್ಜಿ ತೊಗೊಂಬಂದೀವಿ. ಮನೇಲಿ ಮಾಡಿದ್ದಲ್ಲ, ಅಂಗಡಿಯಾಗ ತೊಗೊಂಬಂದಿದ್ದು. ಇವತ್ತು ಏನೂ ಕೆಲಸ ಇರಲಿಲ್ಲ ರೀ, ಹಾಗಾಗಿ ಸಂಜೆ ಟೈಮ್ ಸ್ವಲ್ಪ ಫ್ರೀ ಇದ್ವಿ. ನಾನು ಆಂಟಿ ಹೊಲಕ್ಕೆ ಹೋಗಿ ಬರೋಣ ಬಾ ಅಂತೇಳಿ ಬಂದಿದ್ದೀವಿ. ಇದು ಬಿಟ್ಟರೆ ಏನೂ ಕೆಲಸ ಇಲ್ಲ. ಆಲ್ರೆಡಿ ಹತ್ತಿ ಹೂವು ಬಿಡೋಕೆ ಸ್ಟಾರ್ಟ್ ಆಗೈತಿ. ಹಾಗೆ ಒಂದು ರೌಂಡ್ ತೋರಿಸ್ತೀನಿ ಬರ್ರಿ. ನೋಡಿರಿ, ಇವತ್ತು ಹೊಲ್ದಾಗ ಕಳೆ ತೆಗಿಯಕ್ಕೆ ಬಂದಿದ್ರಂದ್ನಲ್ಲ, ಅಲ್ಲಿಲಿಂದ್ರ ಇಲ್ಲಿವರೆಗೂ ತೆಗ್ದಾರ. ಇನ್ನೂ ಸ್ವಲ್ಪ ಐತಿ, ಭಾಳ ಏನಿಲ್ಲ ರೀ. ಇದು 1, 2, 3, 4, 5, ಒಂದು 5 ಲೈನ್ ಮಾತ್ರ. ಇಲ್ಲಿ ನೋಡ್ರಿ, ಕಸ ಇದ್ದಿದ್ದು ಹತ್ತಿ ಹೆಂಗೈತಿ ಲೈನು. ಈ ಕಡೆ ನೋಡ್ರಿ, ಕಸ ತೆಗ್ದಾರ, ಎಷ್ಟು ನೀಟ್ ಕಾಣಿಸ್ತೈತಿ ನೋಡ್ರಿ. ನೋಡ್ರಿ, ಈ ಕಡೆಯಿಂದ ಫುಲ್ಲು ಅಲ್ಲಿ ತನಕ ಜಾಸ್ತಿ ತೆಗ್ದಿರೋದೈತಿ, ಒಂದು ನಾಲ್ಕೈದು ಲೈನ್ ಮಾತ್ರ ತೆಗ್ದೇ ಇರೋದೈತ್ರಿ. ಈ ಕಡೆ ನೋಡ್ರಿ, ತೆಗಿಲಾರ್ದು ಎಷ್ಟು ಸೀಗ್ರಿದ್ದಂಗೆ ಐತಿ ನೋಡ್ರಿ. ನಾನು ಆಂಟಿ ಸ್ಕೂಟಿ ತೊಗೊಂಬಂದ್ರಿ. ಅಂದರೆ ನಾನೇನು ಡಬಲ್ ಸೀಟ್ ಏನು ಹೊಡ್ಯಂಗಿಲ್ಲ, ಆಂಟಿ ಆಲ್ರೆಡಿ ಪರ್ಫೆಕ್ಟಾಗಿ ಹೊಡಿತಾರ. ಹಾಗಾಗಿ ಬಂದ್ವಿ. ಒಂದು 10-15 ನಿಮಿಷ ಆದರೆ ಹಾಗೆ ಸುತ್ತಾಡ್ಕೊಂಡು ಹೋಗೋಣ ಅಂತೇಳಿ ಬಂದ್ವಿ. ನಾನು ಲಾಸ್ಟ್ ಪಂಚಮಿ ಹಬ್ಬದಾಗ ಹೊಲಕ್ಕೆ ಹಾಲು ಹಾಕಕ್ಕೆ ಬಂದಿದ್ವಲ್ಲ, ಅವಾಗ ತೋರಿಸಿದ್ದೆ ನಾನು ಚೆಂಡು ಹೂವು ಅಲ್ಲೊಂದು ಇಲ್ಲೊಂದು ಬಿಟ್ಟಿರೋದು. ಅದನ್ನು ಜಸ್ಟ್ ಹಾಗೆ ಮ್ಯೂಸಿಕ್ ಜೊತೆ ಹಾಕಿದ್ದೆ. ಇವಾಗ ಫುಲ್ ಹೊಲದ ಪೂರ್ತಿ ಎಲ್ಲ ಅಲ್ಲಲ್ಲಿ ಅಲ್ಲಲ್ಲಿ ಆಗ್ಯಾವ. ನೋಡೋಕೆ ಮಾತ್ರ ಸಂಜೆ ಟೈಮಲ್ಲಿ ತುಂಬ ಚೆನ್ನಾಗಿ ಕಾಣಕತ್ತೈತಿ. ನಿಮಗೂ ತೋರಿಸ್ತೀನಿ ಬರ್ರಿ.
ನೋಡಿರಿ, ಫೋನಲ್ಲಿ ಇನ್ನೂ ಅಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ, ಬಟ್ ಡೈರೆಕ್ಟಾಗಿ ನೋಡ್ತಿದ್ದೀವಲ್ವ, ಹೊಲ ತುಂಬ ಚೆನ್ನಾಗಿ ಕಾಣಕತ್ತೈತಿ. ಇದರಲ್ಲೂ ಹಾಗೆ ಒಂದು ಕಡ್ಡಿ ಒಂದು ಕಸರು ಏನೂ ಇಟ್ಟಿಲ್ಲ, ನೀಟಾಗಿ ಆ ಕಸ ಎಲ್ಲನೂ ತೆಗ್ಸ್ಯಾರ ಮಾಮರು. ಇಲ್ಲಿಗೆ ಒಂದು ಎಷ್ಟು ಒಂದು 6-7 ಜನ ಬಂದಿದ್ದರು ಲೇಬರ್ಸ್ ಅವಾಗ. ನೋಡಿರಿ ಎಷ್ಟು. ಈ ಕಡೆ ನೋಡಿ ನೀರೇನು ಕಟ್ಟಿಲ್ಲ ಇದಕ್ಕೆ, ಹಾಗೆ ನಡ್ಕೊಂಡು ಬಂದ್ರೆ ಪಟ್ ಪಟ್ ಅಂತ ಹಂಗೆ ಮುರಿತಾವೆ ನೋಡ್ರಿ ಇವು. ನೋಡಿರಿ ಹಿಂಗೈತೆ ನೋಡಿರಿ. ಮಾಮರ ಕಡೆ ಒಂದೆರಡು ಹೊಲ ದಾಟಿ ಎತ್ತು ಮೇಯ್ಸಕ್ಕೆ ಹೋಗ್ಯಾರ, ಹಾಗಾಗಿ ಅವ್ರು ಬರೋತನ ಒಂದು ಸ್ವಲ್ಪ ವೇಟ್ ಮಾಡ್ತೀವಿ. ವೇಟ್ ಮಾಡಿ ನೆಕ್ಸ್ಟು ಮನೆ ಕಡೆ ಹೋಗೋದಷ್ಟ. ರಾಯನ್ ಮನ್ಯಾಗ ಹಿಡ್ದು ಹಿಡ್ದು ಸಾಕಾಗಿತ್ತು ರೀ. ಅಂದರೆ ಮನೆಯೂ ನಮ್ಮದು ಕಾಂಪ್ಲೆಕ್ಸ್ ಮೇಲಾಗುತ್ತೆ, ಅಲ್ಲಿ ಮೆಟ್ಲಿರ್ತಾವಲ್ಲ, ಯಾವಾಗ್ಲೂ ನೋಡ್ತಾನೆ ಇರಬೇಕು, ಹಾಗೆ ಕರ್ಕೋಬೇಕು ಅವನನ್ನು. ಮತ್ತು ಪಾರ್ಲರಲ್ಲಾದ್ರೆ ಅಲ್ಲಿ ಗಾಡಿ ತುಂಬ ಜಾಸ್ತಿನೇ ಅಡ್ಡಾಡ್ತಿರ್ತಾವೆ, ಹಾಗಾಗಿ ಹಿಡ್ದು ಹಿಡ್ದು ಸಾಕಾಗ್ಬಿಟ್ಟಿತ್ತು ಇವತ್ತು. ಹಾಗಾಗಿ ಒಂದು ಸ್ವಲ್ಪ ಸಂಜೆ ಟೈಮಲ್ಲಿ ಒಬ್ಬಾಕೆ ಆದ್ರೆ ಬರೋಂಗಿಲ್ಲ ರೀ, ಆಂಟಿ ಬಂದ್ರಲ್ಲ ಹಂಗಾಗಿ ಅವ್ರ ಜೊತೆ ಬಂದಿದ್ದೀನಿ. ಹೊಲ ನೋಡಿರಿ ಎಷ್ಟು ನೀಟ್ ಕಾಣಿಸುತ್ತೆ. ಅಂದರೆ ಇದು ಮುಂಚೆಕ ಇವಾಗ ಚೆಂಡು ಹೂವು ಹಚ್ಚೋಕ್ಕಿಂತ ಮುಂಚೆಕನ ಆಡೆಲ್ಲನೂ ಕೊಟ್ಬಿಟ್ಟಾರ. ಇವಾಗ ಇರೋದು ಒಂದು ಎಮ್ಮೆ ಮತ್ತು ಎರಡು ಎತ್ತು ಅಷ್ಟೇ ರೀ. ಇವಾಗ ಮೇಯ್ಸಕ್ಕಂತೇಳಿ ಅಲ್ಲಿ ಹೋಗಾರ ಮಾಮಾರು. ಒಂದು ಅರ್ಧ ತಾಸು ಅಷ್ಟೇ ಇರ್ತೀವಿ. ಆಲ್ರೆಡಿ ಸಂಜೆ 6:30 ಅಂತ ಹೇಳಿದ್ನಲ್ವ ಟೈಮು, ಇವಾಗ ಜಾಸ್ತಿ ಹೊತ್ತೇನು ಇರೋಂಗಿಲ್ಲ, ಇನ್ನೂ ಒಂದು ಅರ್ಧ ತಾಸು ಆದ್ರೆ ಕತ್ಲನ ಆಗ್ಬಿಡುತ್ತೆ. ಹಾಗಾಗಿ ಬೇಗನೆ ಮನೆಗೆ ಹೋಗ್ಬಿಡ್ತೀವಿ. ಇಲ್ಲಿ ನೋಡಿರಿ ಚೆಂಡು ಹೂವು. ಇನ್ನು ನಾನು ಇವಾಗ ಆಲ್ರೆಡಿ ಹೊಲದ ತುಂಬ ಅಲ್ಲಲ್ಲಲ್ಲಿ ಹೂವು ಅರಳ್ಯಾವಲ್ಲ, ಹರಿತಾರೇನಂತ ಕೇಳಿದೆ ಮಧ್ಯಾಹ್ನ ಬಂದಿದ್ನಂತ ಹೇಳಿದ್ನಲ್ಲ, ಅವರು ಇನ್ನೂ ಫುಲ್ಲು ದೊಡ್ಡ ದೊಡ್ಡ ಹೂವು ಆಕ್ಕವಂತ ಅಲ್ಲಿ ತನಕ ಹರಿಯಂಗಿಲ್ಲ ಅಂತ ಹೇಳಿದರು. ಹಾಗಾಗಿ ಮಾಮಾರು ಬಂದರು. ಬರ್ರಿ ಹಾಗೆ ಲಾಗ್ ಕಂಟಿನ್ಯೂ ಮಾಡ್ತೀನಿ. ಕೊಂತಾರ.
ಹಾಯ್, ಹಿಂಗೆ ಮಾಡು ಗೋಣ್ ಹಿಂಗೆ ಮಾಡೋರಿಗೆ.
ಹಾಯ್ ಹಾಯ್
ಹಿಂಗೆ ಹಿಂಗೆ.
ಹಾಯ್, ಶಾಣೆದೈತವ ಮಗ.
ಶಾಣೆದೈತಿ.
ಹರ್ಷ, ರಾಯು ರಾಯು ಅತ್ತಿ ಅನ್ನಮ್ಮ.
ಹಾಯ್
ರಾಯು.
ಹತ್ತಿ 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 ಗೋಣಿಂಗ್ ಮಾಡ ಹರ್ಷು ಗಗನ್ ರಾಯ್.
ಅದು ಒಂದು ಬೇಷ್ ನಮ್ಮ ಕಾಕ ಕಲ್ಸ್ಯಾನ ನೋಡ್ರಿ ಈ action. ಹಿಂಗೆ ಏನು ಮಾಡಕತ್ತಾನಲ್ಲ ಅವ್ರು ಹಿಂಗೆ ಹಿಂಗೆ ಗೋಣ್ ಮಾಡಿದ ತಕ್ಷಣ ಹಿಂಗೆ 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 ಮಾಡ್ತಾನೆ. ಹ್ಞೂ.
ಎಕ್ಸರ್ಸೈಸ್ ಬೇಸ್ ಆಗುತ್ತೆ.
ರಾಯು, ಎಲ್ಲಿ ಬಂದಿಯಮ್ಮ? ಎಲ್ಲಿಗೆ ಬಂದಿ? ಬಜ್ಜಿ ಹೊಸು ತಿನ್ನಕ್ಕೆ ಕುಂತಿಯೇನು ರಾಯು? ಹಾಂ, ಇಬ್ಬರು ಖಾಲಿ ಮಾಡ್ತೀರೇನು ಅತ್ತಿ ನೀನು? ಹಾಂ, ನನಗೆ ಅಪ್ಪಗ ಬ್ಯಾಡನು? ನನಗೆ ಅಪ್ಪಾಗ ಬ್ಯಾಡನು? ಹಾಪ ಬೇಕು ಎಲ್ಲದಕ್ಕೂ ಹಿಂಗೆ ಹಿಂಗೆ ಗೋಣ. ನನಗೆ ಅಪ್ಪಗ ಬಜ್ಜಿ ಬ್ಯಾಡನು? ನೀವಿಬ್ಬರ ತಿಂದು ಬಿಡ್ತೀರೇನು? ಹಾಂ, ತಿಂತೀರಾ? ಹ್ಞೂ ಅಂತ ನಂಟಿ.
ಅಲ್ಲ.
ಹಾಂ, ಇಲ್ಲಿ ನೋಡ್ರಿ ಫ್ರೆಂಡ್ಸ, ಈ ಹೊಲ್ದಾಗ ರೀಲ್ಸ್ ಚಂದ ಬರ್ತಾವಂತೇಳಿ ಇವರಿಬ್ಬರು ತಯಾರಾಗಿ ನಿಂತಾರೆ ಈಗ ನೋಡ್ರಿ. ರಾಯು, ಆದರೂ ನಮ್ಮ ಅಂಟಿಗೆ ಹರ್ಷು ಮ್ಯಾಚ್ ಆದಂಗೆ ರಾಯು ಗಗನ್ ಮ್ಯಾಚ್ ಆಗಂಗಿಲ್ಲ ನೋಡ್ರಿ. ಹೌದಲ್ಲ ಅಂಟಿ? ಅವ್ರಿಬ್ರದಾಗ ಇದು ಯಾರಿಗೆ ಜೀವದೇನಂದ್ರೆ ಹರ್ಷಾಗ ಜೀವದಾರ. ಮಾಡ್ಲಾ ಈಗ?
ಅಮ್ಮಮ್ಮ ಇದು ಮಾಡ್ತಾರೆ, ಕಷ್ಟ ಪಡ್ತಾನ್ರಿ ನಮ್ಮ ಸಲುವಾಗಿ.
ನೋಡ್ ಮಮ್ಮ ಈ ಕಡೆ.
ಮಾಡ, ಹೆಂಗ ಮಾಡ.
ನೋಡ್.
ರಾಯು, ರಾಯು, ಅಂಬ.
ಅವರು ದನ ಮೇಯ್ಸಕ್ ಕುಂತಾರ್ರಿ, ಇವ್ರು ನಿಂತ್ಕೊಂಡು ನೋಡಕ್ ಕುಂತಾರ ಇಬ್ರು. ಮಾಮ, ಅಲ್ಲಿ ಎಮ್ಮಿ ಕರ ಐತಲ್ಲ, ರಾಯ್ಕಿನ ಸಣ್ಣದಲ್ಲ? ಹಾಂ ಮಾಮ.
ನೋಡ ನೋಡಿ.
ಬರ್ತೀರೇನಿಲ್ಲ ಇನ್ನ ಮನೆಗೆ?
ನಡಿ, ಆತಕ್ ಬಜ್ಜಿ ಕೊಡು ಹೋಗಮ್ಮ.
ತಗಮ್ಮಮ್ಮ.
ಮಾಡ್ಲೆ.
ಹ್ಞೂ.
ಲಾಗ್ ಮಾಡಿ.
ನಿಮ್ಮ ಲಾಗ್ ಸಾಕು, ಎಷ್ಟು ಮಾಡಲಿ ರೀಲ್ಸ್ ಲಾಗಲ್ಲ. ಎಷ್ಟು ಕ್ಲಿಯರ್ ಬರತ್ತೆ ಅಂಟಿ.
ಇದು ಕೈ ಬಡಲ್ಲ, ಹಿಂಗತೆ ಒಳ್ಳಾಡದ ಹೂವು ನೋಡೋದು. ಅಯ್ಯಯ್ಯವ, ಅದು ಬಂತಾರೆ.
ಯಾರು?
ನಮ್ಮ ರಾಯಿದು ಬಂತಾರೆ ಅಯ್ಯವ್ವ.
ಯಾರು ಕಾಕ ಬಂದಾನ? ಮಾಮ.
ಅದು ಇದು ಬಂದೈತಿ.
ನೋಡ್ರಿ ಫ್ರೆಂಡ್ಸ, ಅಲ್ಲಿ ಎಮ್ಮೆ ಕರ ಹೊಂಟೈತಲ್ರಿ, ಅದು ರಾಯುಕಿನ ಸಣ್ಣದಂತ. ನಮ್ಮ ಅಂಟಿ ಆಗಲಿಂತ್ರ ಗಂಟು ಬಿದ್ದಾಳ, ಎಮ್ಮೆ ಕರ ನೋಡಂಗೆ ಅಡ್ಡಾಡ್ತೈತಿ, ನಿನ್ನ ಮಗ ಇನ್ನೂ ಅಡ್ಡಾಡವಲ್ಲ ಅಂತೇಳಿ. ಹಂಗಾಗಿ ಇಲ್ಲಿ ಅಡ್ಡಾಡ್ಸಕ್ಕೆ ಟ್ರೈ ಮಾಡಕ್ಕೆ ಕುಂತಾರ ನೋಡ್ರಿ. ರಾಯು, ರಾಯು.
ಕನ್ನಡ ಅಂಬರ.
ಆಲ್ರೆಡಿ ಟೈಮ್ ಆತು ನೋಡ್ರಿ ಈಗ. ಎತ್ತು ಕಟ್ಟುವಕ್ಕೆ ಬರಕ್ಕೆ ಹೊಂಟಾರ. ಹರ್ಷು ನೋಡ್ರಿ ಬಂದ ಅಲ್ಲಿ, ದೊಡ್ಡ ಮಾಮರ ಎತ್ಕೊಂಡ್ ಬರಕತ್ತಾರ. ಹರ್ಷು, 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 ಯಾರು ಕರ್ಕೊಂಬಂದ್ರು? ಹರ್ಷು, ನಿನ್ನ ಯಾರು ಕರ್ಕೊಂಬಂದ್ರು? ನಿನ್ನ ಯಾರು ಕರ್ಕೊಂಬಂದ್ರು?
ಬಾಯ್ಲೆ.
ಚಪ್ಪಲು.
ಇಲ್ಲಿ ಬಾ, ಲಾಗ್ ಮಾಡಮ್ಮ.
ಹೋಗು.
ಕಾಪಿ.
ಎಲ್ಲಿ ಕಾಪಿ ಕಸಂತ ಗಾಡಿ ಮೇಲೆ ಬಂದಿಲ್ಲ ನೀ ಅಪ್ಪನ ಜೊತೆ? ನಾನು ಬರ್ಬೇಕಾದ್ರೆ ಮಗೀಶ್ ಬಂದಿದ್ದು ನೋಡ್ರಿ ಹರ್ಷನ್ನ. ನಾನು ಮುಂದಕ್ಕೆ ಬಂದಿದ್ದು ಮೇ ಬಿ ಎದ್ದಿರ್ಬೇಕ್ರಿ, ಎದ್ದಿನ ಕರ್ಕೊಂಬಂದಾರ. ಬಾ ಹೋಗನ್ ಬಾ, ಬಾ ಇಲ್ಲಿ ಮುಳ್ಳಿಲ್ ಬಾ, ನಾ ಎತ್ಕೇನಲ್ಲಪ್ಪ, ಎತ್ಕೇನಲ್ಲ.
ನೆತ್ತಿಗೆ ನಾನು ಆತನ ಕೊಡು. ಅದು ಫೋನ್ ಕೊಡಲಿಲ್ಲ ನತ್ತ ಕೈ ನೀನು.
ಎಮ್ಮಿ ನೋಡಿಲ್ಲ.
ಇವತ್ತು ಅವತ್ತು ಬಂದಿದ್ದು ಬಿಡು ಅಂದ್ರೆ ಸಣ್ಣದಿತ್ತು ಅವಾಗ ಬಂದಾಗಿನ ಅಲ್ಲ.
ಹೌದು, ಅಂಬ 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 ಹೌ ಅಂಬ ಹೌ.
ಅಂಬ. ಇನ್ನೇನು ಆಲ್ರೆಡಿ ಸಂಜೆ ಟೈಮ್ ಆಯ್ತು ರೀ. ಹರ್ಷು ಹಿಂಗೆ ಬಂದ, ಹಿಂಗೆ ಮನೆಗೆ ಹೊಂಟ. ಸ್ಕೂಟಿ ಅಲ್ಲೇ ಬಿಟ್ರ ಆಂಟಿ, ಹಾಗಾಗಿ ನಾ ಕರ್ಕೊಂಡು ಹೋಗ್ತೀನಿ ನೀವು ಹೋಗ್ರಿ ಅಂದರು. ಇವಾಗ ಎರಡು ಬೈಕ್ನು ಹೊಲಕ್ಕೆ ಬಂದವು, ನಾನು ಬೈಕ್ ಮೇಲೆ ಹೋಗ್ತೀನಿ, ಅವರಿಬ್ಬರು ಆಲ್ರೆಡಿ ಅಲ್ಲಿ ಹೊಂಟಾರ್ರಿ. ಅಲ್ಲಿ ಅಷ್ಟೊಂದು ಕ್ಲಿಯರಾಗಿ ಕಾಣಿಸ್ತಿಲ್ಲ. ಅವ್ರು ಆ ಕಡೆಯಿಂದ ಸ್ಕೂಟಿ ತೊಗೊಂಬರ್ತಾರೆ, ನಾವು ಈ ಕಡೆಯಿಂದ ಬೈಕ್ ಮೇಲೆ ಹೋಗ್ತೀನಿ. ಬರ್ರಿ. ಇದು ಪಂಚಮಿ ಒಳಗೆ ಕಟ್ಟಿದ್ದು ನೋಡ್ರಿ ಜೋಕಾಲಿ. ಆ ಕಡೆ ಇನ್ನೊಂದು ಹಗ್ಗ ಇತ್ತು, ಅದನ್ನು ಬಿಚ್ಚಾರ್ರಿ. ಈಗ ಒಂದು ಹಗ್ಗ. ಈಗ ದೊಡ್ಡವ್ರು ಏನು ಆಡೋಕ್ಕೆ ಬರಲ್ಲ, ಜಸ್ಟ್ ಹುಡುಗರು ಮಾತ್ರ ಆಟ ಆಡ್ತಾರೆ. ಈ ಕಡೆ ಮೆಕ್ಕೆಜೋಳ ಹಾಕ್ತಾರೆ ನೋಡ್ರಿ. ಇದು ಶೆಡ್ಡು ಆಲ್ರೆಡಿ ನೀವು ನೋಡಿರ್ತೀರಿ, ನನ್ನ ರೆಗ್ಯುಲರ್ ವ್ಯೂವರ್ಸಿಗೆ ಗೊತ್ತಿರುತ್ತಾ ನೋಡ್ರಿ. ಇವಾಗ ಆಲ್ರೆಡಿ ಎತ್ತು ಕಟ್ಟಾಕತ್ತಾರ. ರಾಯು ರಾಯು, ಏ ಅಪ್ಪಾಜಿ ಅಪ್ಪಾಜಿ, ರಾಯು ಈ ಕಡೆ ನೋಡಿಲಿ. ರಾಯು ಅಪ್ಪನ ಜೊತೆ ಇರ್ತೀಯಾ ಇಲ್ಲ ನಾವು ಹೋಗ್ಲಾ? ಟಾಟಾ. ಇರ್ತೀಯಾ ಇಲ್ಲ ಅಪ್ಪನ ತಕ? ಕೊಂಡ್ಬಿಡೋದು. ಹರ್ಷು ನೋಡ್ರಿ ಚಪ್ಪಲ್ ಇಲ್ಲಿ ಬಿಟ್ಟು ಹೋಗ್ಯಾನ, ಮತ್ತೆ ಈ ಕೈಯಾಗ ಹಿಡ್ಕೊಂಡು ಹೋಗ್ಬೇಕು ಒಂದು ರೂಪು. ಅಲ್ಲಿಂದ ಬಂದ್ವಲ್ಲಿ ನೀರು ಕುಡಿದು ಬರಲಿಲ್ಲ, ಹಂಗಾಗಿ ನೀರು ಅಡಿಕಾಗಿತ್ತು. ಚರ್ಗಿ ತೊಗೊಂಡು ಹೊಂಟೀನಿ, ಬರ್ರಿ.
ಯಾರಿಗೆ ಕಟ್ಟಂಗೆ ಮಾಡ್ಬಿಡ್ಬೇಕು ನಿಂದ.
ಎತ್ತಿಗೆ ಮತ್ತು ಎಮ್ಮಿಗೆ ನೋಡ್ರಿ ಇಷ್ಟು ಮೇವು ಮಾಡ್ಯಾರ.
ಅಲ್ಲಿ ಬಂದು.
ಎತ್ತಿಗೆ.
ಇವತ್ತಿನ ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.
ಹರ್ಷದ್ ಚಪ್ಪಲ್ ಬಿಟ್ಟು ಹೋದ್ ನೋಡ್ ಮಮ್ಮಿ.
ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ನಮಸ್ಕಾರ. Thank you for watching.